ಇಷ್ಟನ್ನ ಹಾಕಿ ನೀಟಾಗಿ ಅಳತೆ ಪ್ರಕಾರ ಇಟ್ಕೊಂಡು ರುಬ್ಬಿಟ್ಟು ಮಟನ್ ಜೊತೆಗೆ ಹಾಕಿ ಕುಕ್ಕರ್ನ ಕೂಗಿಸ್ಬಿಟ್ರೆ ರೆಡಿಯೋ ರೆಡಿ. ಮೈಸೂರಿನ special mutton chops. Mutton chops ಎಲ್ಲ ಕಡೆ ತಿಂದಿರ್ತೀರಿ, ಆದರೆ ನಾವಿವತ್ತು ವಿಶೇಷವಾಗಿ ಮೈಸೂರಿನ ಮನೆಗಳಲ್ಲಿ ಮಾಡ್ತಕ್ಕಂತಹ ಒಂದು ಮಟನ್ ಚಾಪ್ಸ್ನ ತೋರಿಸ್ತಾ ಇದೀವಿ. ತಿಂದರೆ ಕಳೆದೋಗ್ಬಿಡ್ತೀರಾ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಮಸ್ಕಾರ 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 ನಿಮ್ಮೆಲ್ರಿಗೂ. Freedom Healthy Cooking Oil presents Karunada Saviyoota season three, powered by Srikrishna ತುಪ್ಪ. L P G partner Indane, hygienic partner Exo, special partner Karnataka State Department of Agriculture, in association with Philips Appliances, Preethi, S S P Hing, Venkob Chicken, rice partner India Gate, supported by Sujay Irrigation Private Limited, Bengaluru.
ಕಡಿಮೆ ಎಣ್ಣೆಯಲ್ಲಿ ಹೆಚ್ಚು ಅಡಿಗೆ, ಜೊತೆಗೆ ವಿಟಮಿನ್ ಎ, ಡಿ ಮತ್ತು ಇ ಹಾಗೂ ಝೀರೋ ಕೊಲೆಸ್ಟ್ರಾಲ್ ಫ್ರೀಡಮ್ ಆಯಿಲ್ನ ವಿಶೇಷತೆ. ಯಾವುದೇ ಫ್ಯಾಟಿ ಆಸಿಡ್ ಇಲ್ಲದಿರುವುದು ಕೂಡ ಈ ಆಯಿಲ್ನ ಸ್ಪೆಷಾಲಿಟಿ. ಅತ್ಯುತ್ತಮ ಪರಿಮಳ ಮತ್ತು ರುಚಿ ಹೊಂದಿರುವ ಶ್ರೀಕೃಷ್ಣ ತುಪ್ಪ ಅಪ್ಪಟ ಹಸುವಿನ ಹಾಲಿನಿಂದ ತಯಾರಾಗಿದೆ. ಅದಕ್ಕೆ ಇದನ್ನು ಜನ ಹಳ್ಳಿ ತುಪ್ಪದ ರೀತಿಯೇ ಇದೆ ಎನ್ನುತ್ತಾರೆ. ಹಸುವಿನ ಹಾಲಿನ ತುಪ್ಪ ಯಾವಾಗಲೂ ಆರೋಗ್ಯಕ್ಕೆ ಉತ್ತಮ. ಶ್ರೀಕೃಷ್ಣ ಶುದ್ಧ ಹಳ್ಳಿಯ ತುಪ್ಪ. ರುಚಿಯಷ್ಟೇ ಶುಚಿಯೂ ಮುಖ್ಯ. ಸರಿಯಾಗಿ ತೊಳೆಯದ ಪಾತ್ರೆಗಳಲ್ಲಿ ಕೇವಲ ಹತ್ತೊಂಬತ್ತು ನಿಮಿಷಗಳಲ್ಲಿ ಶೇಕಡ ಏಳ್ನೂರರಷ್ಟು ಬ್ಯಾಕ್ಟೀರಿಯಾಗಳು ಹುಟ್ಟಿಕೊಳ್ಳುತ್ತವೆ. ಆದರೆ ನೀವು ಎಕ್ಸೋ ಬಳಸಿದರೆ ಕೇವಲ ಹತ್ತು ಸೆಕೆಂಡಲ್ಲಿ ನಿಮ್ಮ ಪಾತ್ರೆಯಲ್ಲಿನ ಎಲ್ಲ ಬ್ಯಾಕ್ಟೀರಿಯಾಗಳು ಸಾಯುತ್ತವೆ. Exo family healthy family. ಅಡುಗೆ ಮನೆಯಲ್ಲಿ ಸೇಫ್ಟಿ ಮುಖ್ಯ. ಸುರಕ್ಷತೆ ಅಂದರೆ ಕಣ್ಮುಂದೆ ಬರೋದೇ ಇಂಡೇನಾ ಎಲ್ ಪಿ ಜಿ ಸಿಲಿಂಡರ್. ಈ ಕಾಂಪೋಸೈಟ್ ಸಿಲಿಂಡರ್ ಬೇರೆ ಸಿಲಿಂಡರ್ಗಿಂತ ಶೇಕಡ ಐವತ್ತರಷ್ಟು ಹಗುರ ಹಾಗೂ ತುಕ್ಕು ಹಿಡಿಯುವುದಿಲ್ಲ ಮತ್ತು ಸ್ಫೋಟವೂ ಆಗುವುದಿಲ್ಲ. ಗ್ಯಾಸ್ ಎಷ್ಟಿದೆ ಅಂತ ನೋಡಬಹುದು. ನೋಡುವುದಕ್ಕೆ ಸಖತ್ ಮಾಡ್ರನ್.
ನಮ್ಮ ಇವತ್ತಿನ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಮುರಳಿಯವರೇ, ಏನು ವಿಶೇಷ, ಯಾವ ಅಡುಗೆನ ಮಾಡ್ತಾ ಇದ್ದೀರಾ, ಏನನ್ನು ಹೊಸದಾಗಿ ತೋರಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಅಡುಗೆ chops, mutton chops. Mutton chops ಅಂದ ತಕ್ಷಣ ಒಂದೊಂದು ಊರುಗಳಲ್ಲಿ ಒಂದೊಂದು ಥರ ಮಟನ್ ಚಾಪ್ಸ್ಗಳನ್ನ ಮಾಡ್ತಾರೆ. ಅದ್ರಲ್ಲಿ ಬೆಂಗಳೂರಲ್ಲಿ ಒಂಥರ, ಮೈ ಮೈಸೂರಲ್ಲಿ ಒಂಥರ, ಮಂಡ್ಯ ಹಾಸನದಲ್ಲಿ ಒಂಥರ, ಹೋಟೆಲ್ಗಳಲ್ಲಿ ಒಂಥರ, ಮನೆಗಳಲ್ಲಿ ಒಂಥರ.
ಇವತ್ತು ನಾವು ಮನೆಗಳಲ್ಲಿ, ಅಂದರೆ ಮೈಸೂರಿನ ಮನೆಗಳಲ್ಲಿ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಮಟನ್ ಚಾಪ್ಸ್ ರೀ. ಹೆಂಗಿರುತ್ತೆ ಅಂತ ಹೇಳಿದ್ರೆ, ತಿಂತಾಯಿದ್ರೆ ಜ್ವರ ಗಿರ ಬಂದಿದ್ರೆ, ಕೆಮ್ಮು ನೆಗಡಿ ಏನಾದರೂ ಆಗಿದ್ರೆ, ಮಟನ್ ಚಾಪ್ ಜೊತೆಗೆ ಒಂದು ಮುದ್ದೆ ಏನಾದರೂ ನೀವು ತಿಂದರೆ ಖಂಡಿತವಾಗ್ಲೂ ಅದು ಯಾವುದೂ ಇರೋದೇ ಇಲ್ಲ. ಅಂಥ ಅದ್ಭುತವಾದ ಅಡುಗೆ ಮಾಡೋಕ್ಕೋಸ್ಕರ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಸುಚಿತ್ರ ಅವರು. ರೆಡಿಯಾಗಿ ನಿಂತಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ. ಇಷ್ಟವಾದದ್ದು
ಏನ್ರಿ ನಾನೊಬ್ಬನಿಗೆ ಇಷ್ಟೊಂದು ತಂದ್ಬಿಟ್ಟಿದ್ದೀರಾ ಇವತ್ತು ನೀವು? ಹಾಂ, ಎಲ್ರಿಗೂ?
ನಿಮ್ಮೊಬ್ಬರಿಗೆ ಇಲ್ಲ, ಎಲ್ಲರಿಗೂ.
ನಾನು ಅಂದ್ಕೊಂಡೆ ಯಾವಾಗಲೂ ಒಂದು ಇಷ್ಟು ತರೋರಲ್ಲ, ಇವತ್ತು ಇಷ್ಟೊಂದು ತಂದ್ಬಿಟ್ಟಿದ್ದಾರೆ ಅಂತ. ಸುಮಾರು ಎಷ್ಟು, ಒಂದು ಕೆ ಜಿ ಇದೆಯಾ?
ಒನ್ ಕೆ ಜಿ ಇದೆ mutton chops.
Okay,
mutton chops ನೀವು ಹೇಳಿದಾಗೆ ಹಲವಾರು ಬಗೆಗಳಲ್ಲಿ ಮಾಡ್ತಾ ಇರ್ತೀವಿ.
Yes madam.
ಇದು ಒಂದು ಹಳೆಯ ಅಡುಗೆ, ಮೈಸೂರು ಶೈಲಿಯಲ್ಲಿ ಒಂದು ರುಚಿಯಾಗಿರೋಂಥ ಮಟನ್ ಚಾಪ್ಸ್ನ ಮಾಡ್ತಾ ಇದ್ದೀನಿ.
ಇಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಯೂಶಲಿ ಮಟನ್ನು ತರಬೇಕಂದ್ರೆ ಮಟನ್ ತರೋರು ಚೆನ್ನಾಗಿ ಗೊತ್ತಿರೋವಂಥವ್ರು ಹೋಗಿ ಮಟನ್ ತರಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಕೆಲವು ಸರಿ ಮಟನ್ ಅಡುಗೆ ಚೆನ್ನಾಗಿ ಮಾಡಿದಾಗ ಅಡುಗೆ ಚೆನ್ನಾಗಾಗಲ್ಲ. Because ಏನಕ್ಕೆ ಮಟನ್ ಬೆಂದಿರಲ್ಲ. ಮಟನ್ ಬೆಂದಿಲ್ಲ ಅಂದರೆ ಸೂಪ್ ಬಿಡಲ್ಲ, ಸೂಪ್ ಬಿಡಲ್ಲ ಅಂದರೆ ರುಚಿ ಬರಲ್ಲ. ಆದ್ದರಿಂದ ನಾವಿವತ್ತು ಏನು ಮಾಡಿದ್ದೀವಿ ಅಂದರೆ, ಇಲ್ಲಿರ್ತಕ್ಕಂಥ ಮಟನನ್ನು ಮೂರು ವಿಷಲ್ ಕೂಗಿಸ್ಕೊಂಡು ಅದರ ಆ ಕೂಗಿಸಿದಂಥ ಏನು ಬರುತ್ತೆ ನಿಮಗೆ ಸ್ಟಾಕು ಸೂಪ್ ಏನು ಬರುತ್ತೆ ಅದನ್ನು ಸಹ ಸೇರಿಸಿ ತಂದ್ಬಿಟ್ಟಿದ್ದೀವಿ.
ಸ್ಟಾಕ್, ಅದು ಸೂಪ್.
ಮೂರು ವಿಷಲ್ಲು ಕೂಗಿಸ್ಕೊಂಡಿರ್ತಕ್ಕಂಥ ಮಟನ್ ಚಾಪ್ಸ್ ಇಲ್ಲಿ ತಯಾರಿದೆ. ಮಾಡೋಕ್ಕಿನ್ನೇನು ತಂದಿದ್ದೀರಾ ಮೇಡಮ್?
ಮೈಸೂರು ಶೈಲಿಯ ಮಟನ್ ಚಾಪ್ಸ್ಗೆ ಬೇಕಾಗಿರೋಂಥ ಪದಾರ್ಥಗಳು: ಮಟನ್ ಒನ್ ಕೆ ಜಿ, ಅರ್ಶಿನದ ಪುಡಿ ಕಾಲು ಟೀ ಸ್ಪೂನು, ಹಸಿ ತೆಂಗಿನ ತುರಿ ಒಂದು ಕಪ್, ಒಂದು ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು, ಗುಂಟೂರು ಮೆಣಸಿನ್ಕಾಯಿ ಹತ್ತರಿಂದ ಹನ್ನೆರಡು, ಬ್ಯಾಡಗಿ ಮೆಣಸಿನ್ಕಾಯಿ ಆರು, ಚಕ್ಕೆ ಅರ್ಧ ಇಂಚಿನಷ್ಟು ನಾಲ್ಕರಿಂದ ಐದು ಚಕ್ಕೆ, ಲವಂಗ ಒಂದು ಆರು, ಮೆಣಸು ಎರಡು ಟೇಬಲ್ ಸ್ಪೂನಷ್ಟು, ಎರಡು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ, ಉಪ್ಪು, ಶ್ರೀಕೃಷ್ಣ ತುಪ್ಪ, ಫ್ರೀಡಮ್ ಆಯಿಲ್.
ಎಸ್, ಇವಾಗೇನಂತ ಮಸಾಲ್
ಫಸ್ಟಲ್ಲಿ ಮಸಾಲೆನ ಇಟ್ಕೋಬೇಕು. ಹಳೆ ಅಡುಗೆ ಅಂದಾಗ ಮಸಾಲೆನ ಇಟ್ಕೊಂಡೇನೆ ರುಬ್ಬಿದಾಗ ಅದೊಂದು ಕರೆಕ್ಟಾಗಿ ಹೊಸದಾಗಿ ಕಲಿಯೋರ್ಗು ಈಸಿ ಆಗುತ್ತೆ.
ಎಸ್ ಮಸಾಲೆ ಇಟ್ಕೊಂಡು ಅಭ್ಯಾಸ ಮಾಡಿದ್ರೆ, ನೀವು ಯಾವ್ದಾದ್ರು ಮನೇಲಿ ಹೋದರೆ ಹಳೆಯ ಮನೆಗಳಲ್ಲಿ ಅವರು ಒಂದು ತಟ್ಟೆ ಇಟ್ಕೊಂಡಿರ್ತಾರೆ, ಅಲ್ಯೂಮಿನಿಯಂ ತಟ್ಟೆ. ಅಲ್ಯೂಮಿನಿಯಂ ತಟ್ಟೆನಲ್ಲಿ ಅವತ್ತೇನು ಅಡುಗೆ ಮಾಡ್ತಾರೋ ಆ ಮಸಾಲೆ ಅದ್ರೊಳಗೆ ಇಡ್ತಾರೆ, ಒಂದೂ ಮಿಸ್ ಆಗಲ್ಲ, ಕಣ್ಣು ಕಾಣ್ತಾ ಇರುತ್ತೆ. ಇವಾಗ ಅಡುಗೆ ಮಾಡೋರು ಹೆಂಗೆ ಅಂದರೆ, ಹಿಂಗೆ ತೆಗೀದು ಹಿಂಗೆ ಹಾಕು, ಹಿಂಗೆ ತೆಗ್ದು ಹಾಕು, ಅಯ್ಯೋ ಇವತ್ತು ಬೆಳ್ಳುಳ್ಳಿ ಹಾಕೋದು ಮರ್ತ್ಬಿಟ್ಟೆ, ಇವತ್ತು ಶುಂಠಿ ಹಾಕೋದು ಮರ್ತ್ಬಿಟ್ಟೆ. ಯಾವಾಗಲೂ ಮಸಾಲವನ್ನು ತಟ್ಟೆಯಲ್ಲಿ ಇಟ್ಕೊಂಡು ಅಡುಗೆನ ಶುರು ಮಾಡಬೇಕು. ಅದು ಒಳ್ಳೆ ಅಡುಗೆ ಮಾಡುವವರ ಲಕ್ಷಣ.
ಚಕ್ಕೆ ತೊಗೊಂಡಿದ್ದೀನಿ, ಅರ್ಧ ಇಂಚಿಂದು ಐದರಿಂದ ಆರು ತುಂಡುಗಳು ಚಕ್ಕೆ.
ಎಸ್, ಓಕೆ. ಇದೆಲ್ಲ ಒಂದು ಕೆ ಜಿ ಅಳತೆಗಲ್ವಾ ಮೇಡಮ್?
ಹೌದು, ಒಂದು ಕೆ ಜಿಗೆ ಐದರಿಂದ ಆರು ಲವಂಗ, ಮೆಣಸು, ಕಾಳು ಮೆಣಸು.
ಎಸ್ ಮೇಡಮ್, ಮಾಡಿ. ಓಕೆ ಓಕೆ, ಇದೇ ಮೇಜರ್ ಅಲ್ವಾ ಇದಕ್ಕೆ? ಓಕೆ,
ಹೌದು, ಒಂದು ಕೆ ಜಿಗಾದಾಗ ಒನ್ ಟೇಬಲ್ ಸ್ಪೂನಷ್ಟು, ದೊಡ್ಡ ಚಮಚ ಟೇಬಲ್ ಸ್ಪೂನಷ್ಟು ಮೆಣಸು.
ಓಕೆ,
ಇದರಲ್ಲಿ ಖಾರ ಏನಿದ್ರೂ ಮೆಣಸನ್ನೇ ಜಾಸ್ತಿ ಖಾರ ಬರೋದು ಚಾಪ್ಸ್ ಅಂದಾಗ ನಮಗೆ.
ಎಸ್,
ಹಾಗೂ ಬೆಳ್ಳುಳ್ಳಿ ಎರಡು ಗಡ್ಡೆ,
ಎರಡು ಬೆಳ್ಳುಳ್ಳಿ.
ಹೆಸಳಲ್ಲ, ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ.
ಹೌದೌದು, ಎರಡು ಬೆಳ್ಳುಳ್ಳಿ, ಪೂರ್ತಿಯಾದಂಥ ಬೆಳ್ಳುಳ್ಳಿ. ಎಸ್, ಬೆ
ಇಲ್ಲಿ ಮಸಾಲೆ ಕಡಿಮೆ, ಜಾಸ್ತಿ ಬೇರೆ ಈರುಳ್ಳಿ ಎಲ್ಲ ಬಳಸಲ್ಲ ಇದಕ್ಕೆ, ಶುಂಠಿ ಸಹ ಬಳಸಲ್ಲ, ಆದ್ದರಿಂದ ಇಲ್ಲಿ ಬೆಳ್ಳುಳ್ಳಿನೇ ಮೇನ್ ಇದಕ್ಕೆ.
ಇಲ್ಲಿ ಬೆಳ್ಳುಳ್ಳಿ ಈ ಮೆಣಸಿಂದನೇ ಈ ಚಾಪ್ಸ್ ಓಡೋದು ಮೈಸೂರಲ್ಲಿ. ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಅಂತ. ನೆಕ್ಸ್ಟು
ಗುಂಟೂರು ಮೆಣಸಿನ್ಕಾಯಿ, ಇದು ಖಾರಕ್ಕೆ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ.
ಓಕೆ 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 ಆಯಿತು.
ಹಾಗೂ ಬ್ಯಾಡಗಿ, ಇದು ಜಸ್ಟ್ ಕಲರಿಗೋಸ್ಕರ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆರು ಮೆಣಸಿನ್ಕಾಯಿ ಕಲರಿಗೆ.
ಓಕೆ ಓಕೆ, ಹ್ಞೂ,
ಕೊತ್ತಂಬರಿ ಸೊಪ್ಪು ಒಂದು ಮೀಡಿಯಮ್ ಸೈಜ್ ಕಟ್ಟು ಅಥವಾ ಒಂದು ಬೌಲಷ್ಟು ಕೊತ್ತಂಬರಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಚಾಪ್ಸ್ಗೆ ಬೇಕಾಗುತ್ತೆ.
ಕಪ್ಪನಷ್ಟು ಇರಬೇಕು. ಓಕೆ,
ಇನ್ನು ಇದು ಇನ್ನು ಸ್ವಲ್ಪ ಹಾಕ್ತೇನೆ, ಹೇಳ್ದಂಗೆ ಒಂದು ಮೀಡಿಯಮ್ ಕಟ್ಟಷ್ಟು ಕೊತ್ತಂಬರಿ.
ಇನ್ನೂ ಬೇಕೇನ್ರಿ? ಓಬ್ಬಾ, ಓಕೆ,
ಇದು ಮೇನ್ ಇದೆ ಟೇಸ್ಟ್ಗೆ.
ಎಸ್, ಕಲ್ಲರು ಟೇಸ್ಟು.
ಇಲ್ಲಿ ನಾನು ಹೇಳ್ದಾಗೆ ಶುಂಠಿ ಇಲ್ಲ, ಈರುಳ್ಳಿಯ ಬಳಕೆ ಇಲ್ಲ ಈ ಚಾಪ್ಸಲ್ಲಿ. ಸೊ ಅದರಿಂದ ಕೊತ್ತಂಬರಿ ಪ್ರಮಾಣನ ಇಷ್ಟ ಈ ಚಾಪ್ಸ್ಗೆ ಶುಂಠಿ ಇಲ್ಲ, ಈರುಳ್ಳಿನೂ ಇಲ್ಲ ಇದಕ್ಕೆ.
ಓಕೆ, ಒಲ್ಲ ಶುಂಠಿನೇ ಹಾಕಲ್ವಾ ಇದಕ್ಕೆ? ಓಕೆ ಓಕೆ ಓಕೆ
ಹಾಗೂ ತೆಂಗಿನ ತುರಿ ಒಂದು ಕಪ್ಪಷ್ಟು, ಒಂದು ಕೆ ಜಿಗೆ ಒಂದು ಕಪ್ಪನಷ್ಟು ತೆಂಗಿನ ತುರಿ,
ಓಕೆ, yes, okay, ಇವನ್ನೆಲ್ಲ ಸೇರಿಸಿ ಈಗ ಒಂದು ಮಸಾಲ ತಯಾರಾಗುತ್ತೆ. ಎಸ್ ಮೇಡಮ್.
ಸ್ವಲ್ಪ ಅರಿಶಿನದ ಪುಡಿ.
ಓಕೆ, ಇದು ಕರೆಕ್ಟಾಗಿ ನೋಡ್ಕೊಳ್ಳಿ, ಇದು ಚಾಪ್ಸಿನ ಮಸಾಲೆ. ಇಷ್ಟು ಹಾಕಿ ರುಬ್ಬಿ ಮಟನ್ ಜೊತೆಗೆ ಹಾಕಿ ಮೂರು ವಿಷಲ್ ಕೂಗ್ಸಿದ್ರೆ ಮೈಸೂರಿನ ಸ್ಪೆಷಲ್ ಮಟನ್ ಚಾಪ್ಸು ತಯಾರಾಗ್ಬಿಡುತ್ತೆ. Okay, yes madam, rubbing.
ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು, ಫೈನ್ ಪೇಸ್ಟ್ ಆಗಿ ಗ್ರೈಂಡ್ ಮಾಡ್ಕೋಬೇಕು.
Okay ಓಕೆ, ರುಬ್ಬಿಂಗ್ ಮಿಷಿನ್ ಬೇಕಾ? ಓಕೆ, ಮೊದಲೆಲ್ಲ ಏನು ಮಾಡೋರು ಅಂದರೆ ಇದನ್ನು ಈ ಥರ ಮಸಾಲೆ ಏನಕ್ಕೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳೋರು ಅಂದರೆ ಕೈನಲ್ಲಿ ರುಬ್ತಿದ್ರು. ಎಸ್ ಮೇಡಮ್, ಇವಾಗೇನು ರುಬ್ಬೋರು ಇಲ್ಲ, ರುಬ್ಬಕ್ಕೆ ಇಲ್ಲ. ಬನ್ನಿ ಮೇಡಮ್, ತೊಳಿ.
ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ ಈಗ.
ಓಕೆ, ಇಲ್ಲಿ ಅಡುಗೆ ಬೇಗ ಆಗಬೇಕು, ಕ್ವಿಕ್ಕಾಗಿ ಆಗಬೇಕು ಅಂದರೆ, ಅಥವಾ ಏನಾದರೂ ಮಟನ್ನು ಬಲ್ತೋಗಿದೆ ಅಂತ ಏನಾದ್ರು ನಿಮ್ಗೆ ತಲೆಗೆ ಅನಿಸಿದ್ರೆ ಒಂದು ಮೂರು ವಿಷಲ್ನ ಕೂಗಿಸಿ ಇಟ್ಕೊಂಬಿಟ್ರೆ ಕೆಲಸ ಬೇಗ ಆಗುತ್ತೆ.
ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು, ನೀರನ್ನ ಆ್ಯಡ್ ಮಾಡಿ ಫೈನ್ ಪೇಸ್ಟಾಗಿ ರುಬ್ಕೊಳ್ಳೋಣ.
ಓಕೆ, ಎಸ್, ಖಾರ ರುಬ್ಬಿದ್ರೆ ನೈಸಾಗಿ ಗಂಧ ಗಂಧ ಬಂದಂಗೆ ಬರಬೇಕಂತೆ, ಅಷ್ಟು ನೈಸಾಗಿ ಬರಬೇಕು. ಓಕೆ, ಖಾರ ರುಬ್ಬಾಯಿತು, ಇನ್ನೇನಿಲ್ಲ.
ಒಂದು ಕಡಾಯಿ ಇಟ್ಟಿದ್ವಿ. ಮಟನ್ ಆಲ್ರೆಡಿ ಕುಕ್ಕರಲ್ಲಿ ಬೆಂದಿರೋದ್ರಿಂದ ಯಾವುದೇ ಒಂದು ಪಾತ್ರೆಯಲ್ಲಿ ಇದನ್ನು ಚಾಪ್ಸ್ನ ಮಾಡ್ಕೋಬೋದು.
ಓಕೆ, ಸಪೋಸ್ ಇದು ಬೇಯಿಸ್ಕೊಂಡಿಲ್ಲ ಅಂದರೆ ಹೆಂಗೆ ಮಾಡ್ಬೇಕು ಮೇಡಮ್? ಕುಕ್ಕರ್ ಇಟ್ಬಿಟ್ಟು
ಫಸ್ಟೇ ಕುಕ್ಕರ್ ಇಟ್ಬಿಟ್ಟು ಅದನ್ನು ಎಣ್ಣೆ ತುಪ್ಪ ಏನು ಹಾಕ್ತೀವಿ ಅದನ್ನು ಹಾಕಿ, ಮಟನ್ ಹಾಕಿ, ಸ್ವಲ್ಪ ನೂರು ನೀರನ್ನ ಇದು ಮಾಡಿಕೊಂಡು ಮಸಾಲೆನ ಹಾಕಿ ಎಲ್ಲ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋದು ಅಷ್ಟೇ.
ಕುಕ್ಕರ್ ಕೂಗಿಸ್ಬಿಟ್ಟು. ಓಕೆ, ಅಷ್ಟೇನಾ?
ಹಾಂ,
ಸಖತ್ ಈಸಿ ರೀ. ಆಯಿತು, ಏನಾಗ್ತದೆ, ಏನು ಬೇಕು ಇವಾಗ? ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ Freedom healthy cooking oil. Vitamin A, E ಎಲ್ಲ ಇದೆ. ಕಡಿಮೆಯ ಎಣ್ಣೆಯಲ್ಲಿ ಜಾಸ್ತಿ ಪದಾರ್ಥಗಳನ್ನ ಕರಿಬೋದು. ಕೊಬ್ಬಿನಂಶ ಇಲ್ಲ, ಜಿಡ್ಡಿನಂಶ ಇಲ್ಲ, ಮಸ್ತಾಗಿರುವಂಥ ಎಣ್ಣೆ ನಮ್ಮ ಫ್ರೀಡಮ್ ಆಯಿಲ್ನಲ್ಲಿ ನಾವಿವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ಆಯಿಲನ್ನು. ಎಷ್ಟಾಗಲಿ ಮೇಡಮ್?
ಹಾಕಿ ಒಂದು ಕೆ ಜಿಗಲ್ಲ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ.
ಒಂದು ಕೆ ಜಿಗೆ ಸಾಕಾ ನೋಡ್ರಿ,
ಹಾಂ ಸಾಕು. ತುಪ್ಪ ಸ್ವಲ್ಪ ಹಾಕ್ತೀವಿ.
ಸಾಕಾ?
ಹಾಂ,
ಫ್ರೀಡಮ್ ಆಯಿಲ್ ಆದ ನಂತರ ಶ್ರೀಕೃಷ್ಣ ತುಪ್ಪವನ್ನು ಕೂಡ ಹಾಕ್ತಾಯಿದ್ದೀವಿ.
ಎರಡು ಟೇಬಲ್ ಸ್ಪೂನಷ್ಟು ಹಾಕಿ.
ಎರಡು ಟೇಬಲ್ ಸ್ಪೂನ್ ತುಪ್ಪ. ಭಾರತದ ಮೊಟ್ಟ ಮೊದಲ ಹಳ್ಳಿ ಸೊಗಡಿನ ತುಪ್ಪ ಶ್ರೀಕೃಷ್ಣ ತುಪ್ಪ. ನೆಕ್ಸ್ಟ್ ಎಣ್ಣೆ ತುಪ್ಪ
ಎಣ್ಣೆ ಮತ್ತು ತುಪ್ಪ ಕಾಯಬೇಕು. ಕಾದ್ಮೇಲೆ ಮಟನ್ ಪೀಸಸ್ ಬಂದಿರೋದನ್ನು ಸ್ವಲ್ಪ ಹಾಕ್ಕೊಂಡು ಅದರಲ್ಲಿ ಬಾಡಿಸ್ಕೊಂಡು ಮತ್ತೆ ನಾವು ರುಬ್ಬಿರೋಂಥ ಮಸಾಲೆನ ಹಾಕ್ಕೋಬೇಕು.
ಇದಕ್ಕೆ ಹಾಕೊಂಡ್ಬಿಡ್ತಾ ಇದ್ದೀವಿ. ಓಕೆ, ಫ್ರೈ ಮಾಡ್ಕೊಳ್ತೀವಿ, ಹಾಕ್ಕೊಳ್ತೀವಿ. ಓಕೆ ಓಕೆ
ಈ ಚಾಪ್ಸು ಮುದ್ದೆಗೆ ಒಂದು ಒಳ್ಳೆ ಕಾಂಬಿನೇಷನ್, ಸ್ಟೀಮ್ ವೈಟ್ ರೈಸ್ಗೂ ಒಳ್ಳೆ ಕಾಂಬಿನೇಷನ್.
ಓಕೆ ಓಕೆ. ಮೈಸೂರಲ್ಲಿ ಮಾಡ್ತಕ್ಕಂಥ ವಿಶೇಷವಾದಂಥ ಮಟನ್ ಚಾಪ್ಸು ಇದು. ತಿನ್ನೋಡ್ರಿ ರೀ, ಜ್ವರ ಇದ್ದರೆ ಇವತ್ತೇ ಹೊಟ್ಟೋಗ್ಬಿಡುತ್ತೆ, ಕೆಮ್ಮಿದ್ರೆ ಆಗಲೇ ನಿಂತೋಗ್ಬಿಡುತ್ತೆ. ತಿಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಾಕೋಬೋದು ಮೇಡಮ್, ಹಾಕೊಳ್ಳಿ ಹಾಕೊಳ್ಳಿ ಹಾಕೊಳ್ಳಿ.
ಮಟನ್ ಬೆಂದಿರೋಂಥದ್ದು ಒನ್ ಕೆ ಜಿ mutton add ಮಾಡ್ತಾಯಿದ್ದೀನಿ.
ಓಕೆ ಓಕೆ ಎಸ್. ಎಣ್ಣೆಗೆ ಮಾಂಸದ ಒಗ್ಗರಣೆ.
ಹೌದು, ಅಲ್ಲ ಅದೇ ವಿಶೇಷತೆ ಇದರಲ್ಲಿ.
ಎಸ್,
ಯೂಶ್ವಲಿ ಒಗ್ಗರಣೆಗಂದರೆ ಎಲ್ಲ ಈರುಳ್ಳಿ ಅಂತೂ ಇದ್ದೇ ಇರುತ್ತೆ.
ಹೌದು ಹೌದು ಹೌದು.
ಈ ಚಾಪ್ಸ್ಗೆ ಈರುಳ್ಳಿಯ ಬಳಕೆ ಇಲ್ಲ.
Okay okay, yes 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 madam,
ಇದೊಂದು ಹಳೆಯ ಅಡುಗೆ ಇದು. ಸ್ವಲ್ಪ ಅರಿಶಿನದ ಪುಡಿ ನಾವು ಬೇಯವಾಗಲೂ ಹಾಕಿದ್ದೀನಿ, ಹಾಗೂ ರುಬ್ಬೋದಕ್ಕೂ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿದ್ದೀನಿ.
ಹಾಕೊಳ್ಳಿ ಮೇಡಮ್. ಓಕೆ,
ಈಗ ಸ್ವಲ್ಪ ತುಪ್ಪ ಹಾಗೂ ಎಣ್ಣೆಯಲ್ಲಿ ಮಟನ್ನ ನಾವು ಬಾಡಿಸ್ಕೊಂಡಿದ್ದೀವಿ, ಫ್ರೈ ಮಾಡ್ಕೊಂಡಿದ್ದೀವಿ ಒಂದು ಎರಡು ನಿಮಿಷ. ಈಗ ನಾನು ರುಬ್ಬಿರೋಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ.
ಎಸ್, ರುಬ್ಬಿರ್ತಕ್ಕಂಥ ಮಸಾಲೆ.
ಸ್ವಲ್ಪ ಅದು ಚೆನ್ನಾಗಿ ಕೋಟ್ ಆಗಲಿ ಪೀಸಸ್ಗೆಲ್ಲ, ಮಸಾಲೆ ಹಸಿ ವಾಸನೆ ಹೋಗಬೇಕು, ಅಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಓಕೆ,
ನಂತರ ನೀರು ಹಾಗೂ ಉಪ್ಪನ್ನ ಸೇರಿಸ್ಕೊಳ್ಳೋಣ. ನೋಡಿ, ಆಲ್ರೆಡಿ ಚಾಪ್ಸ್ದು ಮಸಾಲೆಯ ಘಮ ಬರ್ತಾ ಇದೆ.
ಬಂದ್ಬಿಡ್ತಾ ನಿಮಗೆ?
ಬರ್ತಾ ಇದೆಯಲ್ಲ, ಬರ್ತಾ ಇಲ್ವಾ ನಿಮಗೆ?
ನನಗಿನ್ನ ಬಂದಿಲ್ಲ ರೀ, ನಂಗೆ ಸ್ವಲ್ಪ ಲೇಟು, ಈ ಕಡೆಯಿಂದ ಬರಬೇಕಲ್ಲ. ಓಕೆ,
ಈ ಪಾಯಿಂಟಲ್ಲಿ ಈಗ ಉಪ್ಪನ್ನ ಸೇರಿಸ್ತಾ ಇದ್ದೀನಿ.
ಇದು ಗಟ್ಟಿಗಿರುತ್ತಾ ನೀರಂಗಿರುತ್ತಾ? Usually semi gravy.
Semi gravy, ತುಂಬ ತಿಕ್ಕಾಗಿರೋದಿಲ್ಲ, ಸಾರು ಥರ ನೀರು ಹಾಗೂ ಇರಲ್ಲ.
Okay ಓಕೆ,
ಸೊ ಅದನ್ನು ನೀರೇನು ಹಾಕೋದು ಬೇಕಾಗಿಲ್ಲ. ನಾವು ಮಟನ್ ಬೇಯೋದಕ್ಕೆ ಏನು ನೀರು ಹಾಕಿರ್ತೀವಿ, ಸೂಪ್ ಸ್ಟಾಕ್ ಕಂಟೆಂಟ್ ಇದೆ, ಅದನ್ನೇ ವೇಸ್ಟ್ ಮಾಡ್ದಿರ ಸೇರಿಸ್ಕೊಳ್ಳೋಣ.
ಹಾಂ, ಓಕೆ ಓಕೆ ಮೇಡಮ್. ಓಕೆ, ಗಟ್ಟಿಗೆ ನೋಡಿ ಹಿಂಗಿರಬೇಕು.
ಹಾಂ, ಆ ಮಸಾಲ ಏನಿದೆ ಪೀಸಸ್ಗೆ ಕೋಟ್ ಕೋಟ್ ಆಗೋಷ್ಟು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಆ ಮಸಾಲೆದು ಹಸಿ ವಾಸನೆ ಹೋಗಬೇಕು.
ಆ್ಯಕ್ಚುಲಾಗಿ ನಿಮ್ಗೇನಾದರೂ ಗಟ್ಟಿಯಾಗೇ ಇರಬೇಕು, ನಾನು ಅದೇ ಥರ ಫ್ರೈ ಥರ ತಿನ್ನಬೇಕು ಅಂದ್ಕೊಂಡಿದ್ರೆ ಇಷ್ಟಿಗೆ ಸ್ವಲ್ಪ ಸ್ವಲ್ಪ ನೀರಾಗಿ ಬೇಯಿಸ್ಕೊಂಡ್ರೆ ಸಾಕು, ಇದು ಮಜವಾಗಿರುತ್ತೆ. ಸ್ವಲ್ಪ ನಮಗೇನಾದ್ರು ಮುದ್ದೆ ತಿನ್ನೋಕ್ಕೆ, ಚಪಾತಿ ತಿನ್ನೋಕ್ಕೆ, ಅನ್ನ ಕಲ್ಸ್ಕೊಂಡು ತಿನ್ನೋಕ್ಕೆ ಬೇಕು ಅಂದರೆ ಆ ಸ್ಟಾಕ್ನ ಹಾಕ್ಕೊಬೋದು. ಆ್ಯಕ್ಚುಲಾಗಿ ನೋಡಿ ಎಷ್ಟು ಮಜವಾಗಿದೆ ಅಂತ ಹೇಳಿದ್ರೆ ಹಾಕಿ ಮೇಡಮ್.
ಇಲ್ಲ, ಸ್ವಲ್ಪ ಬೇಕಲ್ಲ ಚಾಪ್ಸ್ ಅಂದರೆ ಮುದ್ದೆಗೆ ಅದ್ದಿ ತಿನ್ನೋ ಥರ ಅನ್ನಕ್ಕೆ ಸ್ವಲ್ಪ ಗ್ರೇವಿ ಬೇಕೇ ಬೇಕು.
ಎಸ್ ಎಸ್,
ಸೊ ಅದೇ ಸೂಪ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಈಗ.
ಇದು ತಿಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಎಸ್ ಇಲ್ಲಿ ಏನೋ ವಿಶೇಷತೆ ಇದೆ.
ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಏಳರಿಂದ ಎಂಟು ನಿಮಿಷ, seven to eight minutes medium ಫ್ಲೇಮಲ್ಲಿ ಕುಕ್ ಮಾಡಿಕೊಂಡ್ರೆ ಮೈಸೂರು ಸ್ಟೈಲ್ ಮಟನ್ ಚಾಪ್ಸ್ ready ಆಗುತ್ತೆ.
Yes, okay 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 okay
ಒಳ್ಳೆ ಘಮ ಬರ್ತಾ ಇದೆ ಚಾಪ್ಸ್ದು.
ಘಮ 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 ಅಂತ ಇದೆ. ಎಸ್, ಮೈಸೂರಿನ ಸ್ಪೆಷಲ್ ಮಟನ್ ಚಾಪ್ಸ್ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಕುಕ್ ಆಗಿಬಿಟ್ಟಿದೆ,
ಯಾಕಂದರೆ ನೋಡಿ ಇಲ್ಲಿ ಎಣ್ಣೆ ಮತ್ತು ತುಪ್ಪ ಏನಿದೆ ಅದು ಕಂಪ್ಲೀಟಾಗಿ ಮೇಲ್ಗಡೆ ಫ್ಲೋಟ್ ಆದಾಗ ನಮಗೆ ಆ ಗ್ರೇವಿ ರೆಡಿಯಾಗಿದೆ, ಚಾಪ್ಸ್ ತಯಾರಾಗಿದೆ ಅಂತ.
ಎಲ್ಲ ತೇಲ್ತಾ ಇದೆ.
ಈಗ ಆಗಿದೆ, ಗ್ಯಾಸ್ನ ಆಫ್ ಮಾಡಿದ್ದೀನಿ, ಡಿಶ್ ಔಟ್ ಮಾಡ್ಕೊಳ್ಳೋಣ.
ಎಸ್ Yes madam. ಆಹಾ ಹಾ ಹಾ, ಹಾಕಿ, ವೆರಿ ಗುಡ್. ಒಳ್ಳೆ ಮಟನ್ ಚಾಪ್ಸು, ಮೈಸೂರಿನ ಶೈಲಿಯ ಮಟನ್ ಚಾಪ್ಸು.
ಮೈಸೂರು ಶೈಲಿಯ ಮಟನ್ ಚಾಪ್ಸ್ ಟೇಸ್ಟ್ ಮಾಡೋದಕ್ಕೆ ಮುದ್ದೆ ಹಾಗೂ ವೈಟ್ ರೈಸ್ ಎರಡೂ ಒಂದು ಒಳ್ಳೆ ಕಾಂಬಿನೇಷನ್.
ಓ ಫುಲ್ ಮಿಲ್ಸಾ? ಓ, ಮುದ್ದೆ, ಮಟನ್ನು, ರೈಸು, ಸಾಕ್ರಿ ರೇ ಸಾಕ್ರಿ.
ಮೈಸೂರು ಶೈಲಿಯ ಮಟನ್ ಚಾಪ್ಸ್ ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ನೋಡಿ ಹಿಂಗಿರಬೇಕು ಮಟನ್ ಚಾಪ್ಸ್ ತಿಂತೀವಿ ಅಂದರೆ ಪಕ್ಕದ ಒಂದು ಬಿಸಿ ಬಿಸಿ ಮುದ್ದೆ, ಒಂದು ಸ್ವಲ್ಪ ರೈಸು, ಇಷ್ಟಿದ್ರೆ ಊಟ ಹೆಂಗಿರುತ್ತೆ ಗೊತ್ತಾ? ಕಳೆದೋಗಂಗಿರುತ್ತೆ. ಹೆಂಗಿದೆ ಗೊತ್ತಾ? ಹ್ಞೂ, ಮಜವಾಗಿದೆ. ನೀವೇನು ಡಿಸ್ಟರ್ಬ್ ಮಾಡಬೇಡ್ರಿ, ಇವರು ನಾವು ತಿನ್ನೋದೇ ನೋಡ್ತಾ ಇರ್ತಾರೆ ಹಿಂಗೆ. ಹಾಂ,
ನೀವು ತಿನ್ನೋದು ನೋಡೋದಲ್ಲ, ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ನೋಡ್ತಾ ಇದ್ದೆ.
ಆಹಾ, ನಿಮಗೆ ಯಾವ ಹೋಟೆಲಲ್ಲೂ ಈ ಮಜಾ ಈ ರುಚಿ ಸಿಕ್ಕಲ್ಲ. ಹೆಂಗಿದೆ ಅಂತ ಹೇಳಿದ್ರೆ
ಅಲ್ಲ, ಒಂದು ಸ್ಪೈಸಿ ಆಗಿರೋಂಥ ಚಾಪ್ಸ್ ಇದು.
ಕಳೆದೋಗ್ಬಿಡ್ತೀರಿ. ಮಾಡ್ಕೊಳ್ರಿ ಇವತ್ತು, ಸಖತ್ತಾಗಿದೆ. ಎರಡೋ ಮೂರೋ ಮುದ್ದೆ ಹೋಗ್ಬೋದು, ಒಂದೇ ಹೋಗುತ್ತೆ ಅಂತ ಗ್ಯಾರಂಟಿ ಕೊಡೋಕ್ಕಾಗಲ್ಲ, ಅಷ್ಟೊಂದು ಸಖತ್ತಾಗಿದೆ. ಏನಕ್ಕೆ ಅಂದರೆ ಮುದ್ದೆಗೆ ಎಷ್ಟು ಚೆನ್ನಾಗಿರುತ್ತೋ ಅನ್ನಕ್ಕೂ ಬಿಸಿ ಬಿಸಿ ಅನ್ನಕ್ಕೂ ಸಖತ್ತಾಗಿರುತ್ತೆ.
ಹ್ಞೂ
ನಾನು ನೋಡ್ತಾ ಇಲ್ಲ, ತಿನ್ನಿ.
ಸುಚಿತ್ರ ಅವ್ರ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ, ಬಟ್ ನಾನೇನು ಮಾಡೋಕ್ಕಾಗಲ್ಲ. ಹ್ಞೂ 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 ತುಂಬ ಚೆನ್ನಾಗಿದೆ. Thank you madam, ಸಖತ್ತಾಗಿ ಅಡುಗೆ ಮಾಡಿಕೊಟ್ಟಿದ್ದೀರಿ. ನಮ್ಮ ಇವತ್ತಿನ ಕರುನಾಡ ಸವಿಯೂಟದಲ್ಲಿ ಮೈಸೂರು ಶೈಲಿಯ ವಿಶೇಷವಾದ ಮಟನ್ ಚಾಪ್ಸನ್ನು ಮಾಡಿಕೊಟ್ಟಿದ್ದೀವಿ. ಇವತ್ತಿನ ಕಾರ್ಯಕ್ರಮ Freedom Healthy Cooking Oil presents Karunada Saviyoota, powered by Srikrishna ಹಳ್ಳಿ ಸೊಗಡಿನ ತುಪ್ಪ. ಈ ರೀತಿಯ ವೈವಿಧ್ಯಮಯ ಅಡುಗೆಗಳನ್ನ ನೀವು ಮಾಡಿಕೊಂಡು ತಿನ್ಕೋಬೇಕಾಗಿದ್ರೆ ನಮ್ಮ Prajavani ಡೆಕರೇಟ್ ಅವರ ಯೂಟ್ಯೂಬ್ ಚಾನಲ್ ನೋಡಿ ಹೊಸ ಹೊಸ ಅಡುಗೆಗಳನ್ನ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ತಿಳಿಸಿ ಮುಂದಿನ ಹೊಸ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.